ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಿಮ್ಮದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಸರ್ ಹೇಳಿ. ಹಾಂ, ಹೌದು, ಹೇಳಿ ಸರ್.
ಮಾಡಲ್ ಎಷ್ಟಿದೆ?
ಸರ್, ಅದು ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಅದು ಸೆಕೆಂಡ್ ಓನರಲ್ಲಿ ಇದೆ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಏಳು ತಿಂಗಳಿದೆ.
ಹಾಂ.
ಇನ್ನೂ ಒಂದೂವರೆ ವರ್ಷ ಇದೆ ಸರ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಬಂದ್ಬಿಟ್ಟು ಒಂದು ಲಕ್ಷ ನಾಲ್ಕು ಸಾವಿರ ಚಿಲ್ಲರೆ ಆಗಿದೆ.
ಒಂದು ಲಕ್ಷ
ನಾಲ್ಕು ಸಾವಿರ ಚಿಲ್ಲರೆ ಆಗಿದೆ.
ಇದು one point three, one point seven ಅಣ್ಣ?
ಸರ್, ಇದು ಒನ್ ಪಾಯಿಂಟ್ ತ್ರೀ ಬರುತ್ತೆ ಸರ್.
ಒನ್ ಪಾಯಿಂಟ್ ತ್ರೀ ಬರ್ತದೆ.
ಹಾಂ, Maxi Truck plus.
Maxi truck plus ಇದು?
ಹಾಂ, ಹೌದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆನಾ?
ಹಾಂ ಸರ್, ಹಿಂದುಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಸ್ವಲ್ಪ ಡಿಂಚ್ ಬಂದಿದೆ.
ಹಾಂ ಹಾಂ ಅದು ಬಿಟ್ರೆ ಏನಿಲ್ವಾ? ಎಲ್ಲಿದೆ ಲೊಕೇಶನ್ ಇದು?
ಸರ್, ಇದು ಬಂದ್ಬಿಟ್ಟು ಬೆಂಗಳೂರು ಯಲಹಂಕ ಲೊಕೇಶನ್ ಸರ್.
ಬೆಂಗಳೂರು ಯಲಹಂಕ?
ಹಾಂ, ಯಲಹಂಕ.
ಅಲ್ಲೇ ಲೋಕಲಾ?
ಹಾಂ, ಹೌದು ಸರ್.
ಎಷ್ಟು ಹೇಳ್ತಿದ್ದೀರ ಗಾಡಿಗೆ ರೇಟು?
ಸರ್, ಒಂದು ಐದು ಮೂವತ್ತು ಹೇಳ್ತಾ ಇದ್ದೀವಿ.
ಹ್ಞೂ, ಐದು ಮೂವತ್ತು ಹೇಳ್ತಿದ್ದೀರಾ?
ಬಂದು ಮುಂದೆ ಗಾಡಿ ನೋಡಿದ್ರೆ ಏನೋ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಹೌದಾ? ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್. ಮಾಡ್ಕೊಡೋಣ sir, problem.
Thank thank you.